ಹಾಯ್ ಗೈಸ್, ನಮಸ್ತೆ, welcome back to my YouTube channel. So ಇನ್ನು ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದು ನಾನು ಮದುವೆ ಸ್ಯಾರಿ ಕಲೆಕ್ಷನ್ಸ್ನ ಮಾಡ್ತಾ ಇದ್ದೀನಿ. ಸೊ ನಾನು ಸ್ಯಾರೀಸ್ನ ಆಲ್ಮೋಸ್ಟ್ ಎಲ್ಲ ನಾನು ಕಂಚಿಲೇ ತೊಗೊಂಡಿದ್ದು. ಕಂಚಿಲಿ ಹೇಗೆ ತೊಗೊಂಡೆ ಏನು ಅದ್ರ ಬಗ್ಗೆ ನಾನು ಸ್ಯಾರಿ ಡೀಟೇಲ್ಸ್ನ ಕೊಡ್ತೀನಿ. ನನ್ನ ಹತ್ರ ಅಂದರೆ ಸ್ವಲ್ಪ ಸ್ಯಾರೀಸ್ ಇರೋದು ನಾನು ಮದುವೆಗೆ ತೊಗೊಂಡಿರೋದು, ಅದನ್ನು ನಿಮ್ಮ ಮುಂದೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ, ಯಾವ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಸೊ ವಿಡಿಯೋನ ಡ್ರ್ಯಾಗ್ ಮಾಡೋದು ಬೇಡ. ಎಸ್, ಫಸ್ಟು ಇಲ್ಲಿ ತೋರಿಸ್ತೀನಿ. ಇಲ್ಲಿ ನಮ್ಮ ಲುಂಗಿ ಕಟ್ಟಿಟ್ಟಿದ್ದಾರೆ. ಇಷ್ಟು ಸ್ಯಾರೀಸ್ ಇದೆ ನನ್ನ ಹತ್ರ, ತೋರಿಸ್ತೀನಿ. ಅದ್ರ ಕಾಸ್ಟ್ ಕೂಡ ನಾನು ಹೇಳ್ತೀನಿ. ಫಸ್ಟ್ ಸ್ಯಾರಿ ಬಂದು ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಎಂಗೇಜ್ಮೆಂಟ್ ಸ್ಯಾರಿ. ಎಂಗೇಜ್ಮೆಂಟಲ್ಲಿ ಗ್ರೀನ್ ಕಲರೇ ಹಾಕೋಬೇಕು ಅಂತ ಹೇಳಿ ತಗೊಂಡಿದ್ದು. ಇದನ್ನ ನಾನು ಬರೀ ಒಂದೆರಡು ಸ್ಯಾರಿ ತೊಗೋಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ನಾನು ಮೈಸೂರಲ್ಲೇ ತೊಗೊಂಡಿದ್ದು. ಇದು ತೊಗೊಂಡಿದ್ದು ಕರ್ನಾಟಕ ಸಿಲ್ಕ್ಸ್ ಝೂ ಹತ್ರ ಇದೆಯಲ್ಲ, ಅದ್ರಲ್ಲಿ ಅಲ್ಲಿ ತೊಗೊಂಡಿದ್ದು. ಇಲ್ಲಿ ಇದು ಪಿಂಕ್ ಬಾರ್ಡರ್ ಬಂದಿದೆ, ಸ್ವಲ್ಪ ದೊಡ್ಡ ದೊಡ್ಡದೇ ಬಾರ್ಡರು. ಇಲ್ಲಿ ನಾನು ನಿಮಗೆ ಫೋಟೋ ಹಾಕಿರ್ತೀನಿ, ಸ್ಯಾರಿ ಉಟ್ಕೊಂಡಾಗ ನಾನು ಹೇಗೆ ಕಾಣಿಸ್ತಿದ್ದೆ ಅಂತ ಹೇಳಿ. ಮಾಮೂಲಿ ನಾರ್ಮಲ್ ಈ ಥರ ಕುಚ್ಚು ಕೂಡ ಹಾಕ್ಸಿದ್ದೆ. ಈ ಸ್ಯಾರಿ ಬಂದು ಆಲ್ಮೋ ಈ ಸ್ಯಾರಿ ಬಂದು ನನಗೆ ನೈನ್ಟೀನ್ ತೌಸಂಡ್ ಆಯಿತು, ನೈನ್ಟೀನ್ ಪಾಯಿಂಟ್ ಫೈವ್ ಸಮಥಿಂಗ್ ಏನೋ ಆಗಿದೆ. ಪಿಂಕ್ ಬಾರ್ಡರ್ ಬಂದಿದೆ, ನೀವೇ ನೋಡ್ತಿದ್ದೀರಾ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಇನ್ನೊಂದು ಸ್ಯಾರಿ ಕೂಡ ತಗೊಂಡಿದ್ದೀನಿ, ಅದು ನೆಕ್ಸ್ಟ್ ಬ್ಲಾಗ್ ಮಾಡ್ತೀನಿ. ಯಾಕೆ ಅಂದರೆ ಹೇಳಿದ್ರೆ ಅದು Mysuru silk K S K S I Siddu. So ಅದರದ್ದೇ ಒಂದು ಕಲೆಕ್ಷನ್ಸ್ನ ಬ್ಲಾಗ್ ಮಾಡೋಣ ಅಂತ ಹೇಳಿ ಈಗ ಸದ್ಯಕ್ಕೆ ರೇಷ್ಮೆ ಸ್ಯಾರಿದು ಕಲೆಕ್ಷನ್ಸ್ನ ನಾನು ಮಾಡ್ತಾಯಿದ್ದೀನಿ. ಇದು ಬಂದು ಎಂಗೇಜ್ಮೆಂಟ್ ಸ್ಯಾರಿ ನಾನು ತಗೊಂಡಿದ್ದು. ಇದು nineteen thousand nineteen point five something ಇದೆ. ಇದು ಗ್ರೀನ್ ಕಲರು. ನೆಕ್ಸ್ಟ್ ಸ್ಯಾರಿ ಬಂದು ಇದು ನನ್ನ ಮದುವೆ ಸ್ಯಾರಿ. ಇದು ಇರಲಿ ಅಂತ ಈಗ ನನ್ನ ಹಸ್ಬೆಂಡ್ ಮನೆ ಕಡೆ ಒಂದು ತ್ರೀ ಫೋರ್ ಸ್ಯಾರೀಸ್ ತಗೊಳ್ತಾರೆ, ಅದರಲ್ಲಿ ಇದೊಂದು ಕೂಡ ಸ್ಯಾರಿ. ಅದು ಇದು ಶಾಸ್ತ್ರಗಳಿರುತ್ತಲ್ಲ, ಸೊ ಈ ಸ್ಯಾರಿ ನಾನು ತಗೊಂಡೆ. ಇದು ತುಂಬ ಇಷ್ಟ ಆಯಿತು. ಇದನ್ನ ಆ್ಯಕ್ಚುಲಿ ದಾರೆಗೂ ಕೂಡ ಹಾಕೋಬೋದಿತ್ತು, ಬಟ್ ಇದರಲ್ಲಿ ಗ್ರೀನ್ ಕಲರು ಪ್ಯಾರಟ್ ಡಿಸೈನ್ಸ್ ಎಲ್ಲ ಬಂದಿದೆ. ಗ್ರೀನ್ ಕಲರು ಬಾರ್ಡರ್ ಬಂದು ರೆಡ್ ಕಲರ್, ರೆಡ್ ಕಲರ್ ಏನು ಬ್ಲೌಸ್ ಬಂದಿದೆ. ಬಟ್ ನಾನು ಇದಕ್ಕೆ ಬೇರೆ ಥರನೇ ಬ್ಲೌಸ್ ಹೊಲಿಸಿದ್ದೀನಿ. ಇದ್ರದ್ದು ಬ್ಲೌಸ್ ಕಲೆಕ್ಷನ್ಸ್ನ ನಾನು ಬೇರೆ ವಿಡಿಯೋದಲ್ಲಿ ಹಾಕ್ತೀನಿ.
ನೋಡ್ತಾ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ಬಾರ್ಡ್ರ್. ಆಲ್ಮೋಸ್ಟ್ ನೀವು ಕಂಚಿಲಿ ಹೋಗ್ತೀನಿ ಅಂತ ಹೇಳಿದ್ರೆ ಎಲ್ಲ ದೊಡ್ಡ ಬಾರ್ಡ್ರನ್ನೇ ಸಿಗೋದು. ನನ್ಗೆ ಅಷ್ಟು ಸೀರೆ ಬಗ್ಗೆ ಗೊತ್ತಿಲ್ಲ. ನಾನು ನಾನು ಒಬ್ಬಳೇ ಹೋಗಿ ತೊಗೊಳಲ್ಲ, ನನಗೆ ಯಾರು ಹೆಲ್ಪಿಂಗ್ಗೆ ನಾನು ಕರ್ಕೊಂಡು ಹೋಗ್ತೀನಿ. ನನಗೆ ಅಷ್ಟು ಸೀರೆ ಬಗ್ಗೆ ಗೊತ್ತೇ ಆಗಲ್ಲ. ಈ ಸ್ಯಾರಿ ನಾನು ಮೈಸೂರಲ್ಲಿ ತೊಗೊಂಡಾಗ ನನ್ನ ಫ್ರೆಂಡ್ ಅಮ್ಮನ್ನ ಕರ್ಕೊಂಡೋಗಿದ್ದೆ. ಅವರು ತುಂಬ ಚೆನ್ನಾಗಿ ನನಗೆ ಸೆಲೆಕ್ಷನ್ ಮಾಡಿಕೊಟ್ರು. ಇದನ್ನು ನಾವು ಕಂಚಿಲ ಹೋಗಿ ಅಮ್ಮ, ಸ್ವಲ್ಪ ಕಸಿನ್ಸ್ ನಾವು ಹೋಗಿ, ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು, ಅವರೇ ಸೆಲೆಕ್ಟ್ ಮಾಡಿ ತಗೊಟ್ಟಿದ್ದು ನನಗೆ. ಇದು ರೆಡ್ ಕಲರ್ ಬಾರ್ಡರ್ ಬಂದಿದೆ. ಎರಡು ಎರಡು ಸೈಡು ಹಂಗೇನೆ ಬಂದಿದೆ. ಒಂದು ಕೆಳಗಡೆ ಲಾಂಗ್ ಬಾರ್ಡರ್ ಬಂದಿದೆ, ಮೇಲೆ ಸ್ಮಾಲ್ ಬಾರ್ಡರ್ಸ್ ಬಂದಿದೆ. ನಂಗೆ ಅಷ್ಟು ಸೀರೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ, ಏನೋ ಅಷ್ಟಿಷ್ಟು ಹೇಳ್ತೇನೆ ಈ ಥರ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದರಲ್ಲಿ ಹಾಕೊಂಡಿರೋ ಫೋಟೋಸ್ ಇಲ್ಲ ಒಟ್ಟಿನಲ್ಲಿ, ಒಟ್ನಲ್ಲಿ ಹಾಕೊಂಡಿದ್ದೆ. ಚೆನ್ನಾಗಿದೆ ಇದು, ಎಲ್ಲರಿಗೂ ತುಂಬ ಇಷ್ಟ ಆಯಿತು ಈ ಥರ. ಇದು ಇದ್ರ ಕಾಸ್ಟ್ ಬಂದು ಸೆವೆಂಟೀನ್ ತೌಸಂಡ್ ಕಂಚಿಲಿ. ಅದೇ ನಾವು ಇಲ್ಲಿ ತಗೋ ನೋಡಿದ್ರೆ ಅಷ್ಟು ಹಂಗೆ ಕಾಣಿಸೋದಿಲ್ಲ, ಇನ್ನೂ ಕಾಸ್ಟ್ಲಿ ಸ್ಯಾರಿ ಥರ ಕಾಣಿಸುತ್ತೆ. ಇದ್ರದ್ದು ಸೆವೆಂಟೀನ್ ತೌಸಂಡ್ ಕಾಸ್ಟ್ ಇದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಸ್ಪೆಷಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ಮೋ ಕಾಸ್ಟ್ಲಿ ಸ್ಯಾರಿ. ಇದ್ರದ್ದು ಕಾಸ್ಟ್ ಬಂದು ಫಾರ್ಟಿ ಫೈವ್ ತೌಸಂಡ್. ಎಶ್ ಇಲ್ಲಿ ಎಷ್ಟು ಅಂದರೆ ಗೋಲ್ಡ್ ಕಲೆಕ್ಷನ್ಸ್ ಸ್ಯಾರೀಸ್ಗಳೇ ಕಂಚಿಲಿ ಒಂದು ಇಪ್ಪತ್ತು ಮೂವತ್ತನ್ನ ಫುಲ್ ಇಪ್ಪತ್ತು ಮೂವತ್ತು ಸ್ಯಾರೀಸ್ನ ಮುಂದೆ ಇಟ್ಟಿರ್ತಾರೆ. ಅದರಲ್ಲಿ ನಾವು ಅದು ಬೇಡ ಇದು ಬೇಡ ಅಂತ ಸೆಲೆಕ್ಟ್ ಮಾಡಿ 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 ಈ ಸ್ಯಾರಿನ ನಾನು ಇದನ್ನ ಹತ್ತು ಕರೆದು ಎಲ್ಲ ತಗೊಂಡಿದ್ದು ಈ ಸ್ಯಾರಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಧಾರೆ ಸೀರೆ ಅಂತೂ. ಇದು ಡಿಸೈನ್ ನೋಡಿ ಎಷ್ಟು ಶೈನಿಂಗ್ ಬರುತ್ತೆ ಅಂತ ಹೇಳಿದ್ರೆ, ನನ್ನ ಸ್ಯಾರಿಲಿ ಇದೊಂದೇ, ನಮ್ಮ ಮನೇಲೂ ಅಷ್ಟೇ ಸ್ಯಾರೀಸಲ್ಲಿ ಇದೊಂದೇ costly saree, forty five thousand ಕೊಟ್ಟು ತೊಗೊಂಡಿರೋದು ನನ್ನ ಧಾರೆ ಸ್ಯಾರಿ ಇದು ಆ್ಯಕ್ಚುಲಿ. ಇದಕ್ಕೆ ಕೂಡ ರೆಡ್ ಬಾರ್ಡರ್ ಬಂದಿದೆ, ಇದಕ್ಕೂ ರೆಡ್ ಬಾರ್ಡರ್ ಬಂದಿದೆ, ನಾನು ತೋರಿಸಿದ್ನಲ್ಲ. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ different blouse red mix green ಎಲ್ಲ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೂ ಅಷ್ಟೇ ಬ್ಲೌಸ್ ತುಂಬ ಚೆನ್ನಾಗಿ ಹೊಲಿಸಿದ್ದೀನಿ. ನಾನು ನೆಕ್ಸ್ಟ್ ಬ್ಲಾಗೆಲ್ಲ ಹಾಕ್ತೀನಲ್ಲ, ನೀವು ನೋಡ್ಬೋದು. ಇದು ದೊಡ್ಡ ಬಾರ್ಡ್ರ್ ಬಂದಿದೆ, ನಿಮಗೆ ಫೋಟೋ ಅಪ್ಲೋಡ್ ಮಾಡ್ತೀನಿ ಇದ್ರದ್ದು. ಈ ಥರ ಇದೆ ಸ್ಯಾರಿ. ಇದು ಬಂದು ನನ್ನ ಧಾರೆ ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ನನ್ನ ನಾನು ಬೀಗ್ರೂಟಕ್ಕೆ ಉಟ್ಕೊಂಡಿದ್ದಿದ್ದು ಸ್ಯಾರಿ. ಎಲ್ಲ ಆಲ್ಮೋಸ್ಟ್ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡಿದ್ದಿದ್ದು ಸ್ಯಾರೀಸ್ ಎಲ್ಲ ನನಗೆ. ಎಂಗೇಜ್ಮೆಂಟ್ದು ಬಿಟ್ಟು ಮದುವೆದೆಲ್ಲ ಅವರೇ ಸೆಲೆಕ್ಟ್ ಮಾಡಿದ್ದಿದ್ದು, ಯಾಕೆಂದರೆ ಅವರು ಕೂಡ ಬಂದಿದ್ದರು. ಇದು ನನ್ನ ಬೀಗ್ರೂಟದ ಸ್ಯಾರಿ. ನನ್ಗೆ ಆಲ್ಮೋಸ್ಟ್ ಅಲ್ಲಿ ಯಾ ಎಲ್ಲಿ ಎಲ್ಲ ದೊಡ್ಡ ದೊಡ್ಡ ಬಾರ್ಡರ್ ಸ್ಯಾರಿಗಳೇ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ಬ್ಲೂ ಕಲರು, ಇಲ್ಲಿ ಏನು ಏನು ಪಕ್ಷಿ ಇದು, ಕೊಕ್ಕರೆನಾ ಇಲ್ಲಿ ಪಕ್ಷಿ, ಪ್ಯಾರೆಟ್ಟು, ಕೊಕ್ಕರೆ ಅದು ಇದೆಲ್ಲ ಬಂದಿದೆ ನೋಡಿ. ಇದಕ್ಕೆ ಇದು ಬ್ಲೂ ಕಲರಾ, ನೀಲಿ ಕಲರ್, ಯಾವ ಕಲರ್ ಇದು? Blue colour. Almost ಇನ್ನೊಂದು ನಾನು ಸ್ಯಾರಿ ತೋರಿಸ್ತೀನಿ, ಸಿಮಿಲರ್ ಆಗೇ ಇರುತ್ತೆ. ಇದು ಬ್ಲೂ ಕಲರ್ ಸ್ಯಾರಿ, ನಾನು ಬೀಗ್ರೂಟು ಕೊಟ್ಟಿದ್ದಿದ್ದು ಸ್ಯಾರಿ ಇದು. ಎಲ್ಲ ಆಲ್ಮೋಸ್ಟ್ ನಂಗೆ ತುಂಬ ಚೆನ್ನಾಗೇ ಕಾಣಿಸ್ತಿತ್ತು ಯಾವುದೇ ಸ್ಯಾರಿ ಉಟ್ರು. ಅದು collect colour select colour selection ಮೇಲೆ ನಾವು ತಗೊಂಡಿದ್ದು. ಇದ್ರದ್ದು ಬಾರ್ಡರ್ ಕೂಡ ಅಷ್ಟೇ, ಇಲ್ಲಿ ದೊಡ್ಡ ಬಾರ್ಡರ್ ಬಂದಿದೆ. ನಮ್ಮಮ್ಮ ಆಮೇಲೆ ಎಲ್ಲ ಫುಲ್ ಹಿಂಡಾಕಿದ್ರೆ ಬೈತಾರೆ, ನೀಟಾಗಿ ತಗೊಂಡೋಗಿ ಕೊಡ್ಬೇಕೀಗ. ಮಾಮೂಲಿ ಇಲ್ಲಿ ಮೇಲ್ಗಡೆ ಸ್ಮಾಲ್ ಬಾರ್ಡರು, ಇಲ್ಲಿ ಕೆಳಗಡೆ ದೊಡ್ಡ ಬಾರ್ಡರ್ ಬಂದಿದೆ. ಎಲ್ಲ ಸ್ಯಾರಿಗೂ ಆಲ್ಮೋಸ್ಟ್ ಹಾಗೆ ಬಂದಿದೆ. ಇದು ನಮ್ಗೆ ಅಲ್ಲಿ ನಾವು ಹೋದ ತಕ್ಷಣ ತುಂಬ ಕಲೆಕ್ಷನ್ಸ್ ಇರಲಿಲ್ಲ, ಜಾಸ್ತಿ ಈ ಥರನೇ ಇದ್ದು, ಎಲ್ಲ ಒಂದೇ ಥರ ಒಂದೇ ಥರ ಒಂದೇ ಥರ ಇತ್ತು. ಬಟ್ ಇದು ನಾವು ಬ್ಲೂ ಕಲರ್ ಸ್ವಲ್ಪ ಡಿಫ್ರೆಂಟ್ ಕಲರ್ ತೊಗೊಳ್ಳೋಣ ಅಂತ ಹೇಳಿ ಅದು ಬ್ಲೂ ಕಲರ್ ತೊಗೊಂಡೆ. ಇದಕ್ಕೆ ಈ ಕಲರ್ ಬ್ಲೌಸ್ ಬಂದಿದೆ. ಇದ್ರದ್ದು ಅಮೌಂಟ್ ಬಂದು ತರ್ಟಿ ತೌಸಂಡ್ ಆಗಿತ್ತು ನಮಗೆ. ಒಂದೆರಡು ಮೂರು ಸ್ಯಾರಿ ತರ್ಟಿ ತೌಸಂಡ್ ಇತ್ತು. ಆಲ್ಮೋಸ್ಟ್ ನಾವು ಕಂಚಿಲಿ ಬಿಲ್ ಮಾಡಿದ್ದು ಟೂ ಲ್ಯಾಕ್ ತನಕ, ಟೂ ಲ್ಯಾಕ್ ಟೂ ಲ್ಯಾಕ್ ಹ್ಞೂ ಟೂ ಲ್ಯಾಕ್ ತನಕ ನಾವು ಬಿಲ್ ಮಾಡಿದ್ದೀವಿ. ನೀವು ಹೋದರೆ ವರ್ತ್ ಅನಿಸುತ್ತೆ ನಿಜವಾಗ್ಲೂ. ನಾವೀಗ ಎಕ್ಸಾಂಪಲ್ಲು ಇದು ಸೇಮ್ ಸ್ಯಾರಿ ನಾನು ಇದು ಮೈಸೂರಲ್ಲಿ ತೊಗೊಂಡಿದ್ದೆ ಆ್ಯಕ್ಚುಲಿ. ಕಂಚಿಲೂ ಕೂಡ ಸೇಮ್ ಸ್ಯಾರಿ ಇದೆ, ಅದ್ರ ಕಾಸ್ಟ್ ಬಂದು ಫೋರ್ಟೀನ್ ತೌಸಂಡ್. ಅಲ್ಲಿ ಸೇಮ್ ಸ್ಯಾರಿ ಸೇಮ್ ಬಾರ್ಡರ್ ಎಲ್ಲ ಸೇಮು. ಅದೇ ಇಲ್ಲಿ ನಾನು ತೊಗೊಂಡಿದ್ದು ನೈನ್ಟೀನ್ ತೌಸಂಡ್. ಅಷ್ಟು ಡಿಫ್ರೆನ್ಸ್ ಬರುತ್ತೆ, ಇಷ್ಟು ಕಮ್ಮಿ ಇದಕ್ಕೆ ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಇನ್ನು ಆ್ಯಕ್ಚುಲಿ ಇದಕ್ಕೆ ನಾನು ಕೊಟ್ಟಿದ್ದು ಫಾರ್ಟಿ ಫೈವ್ ತೌಸಂಡು. ಬಟ್ ಇಲ್ಲಿ ನಾನು ಗೊತ್ತಿಲ್ಲ, ನಾನು ಇಲ್ಲಿ ಇನ್ನು ಸ್ಯಾರಿ ಮದುವೆ ಆದಮೇಲೆ ಸ್ಯಾರಿ ತೊಗೊಳಕ್ಕೆ ನಾನು ಹೋಗಿಲ್ಲ, ಇದಕ್ಕೇ ಒಂದು ಬೈಸ್ಕೊಂಡಿದ್ದೀನಿ ಇಷ್ಟೊಂದು ತೊಗೊಂಡಿರೋದಕ್ಕೆ. ಸೊ ಇಲ್ಲಿ ತಗೋತೀನಿ ಅಂದರೆ ಎಷ್ಟು ಶೈನಿಂಗ್ ಇದೆ ಅಂದರೆ ಇದು ಸ್ಯಾರಿ ಆಲ್ಮೋಸ್ಟ್ ಎಲ್ಲ ಗೋಲ್ಡ್ ಸ್ಯಾರಿ ಮುಂದೆ ಇದ್ರೂ ಇದೇ ಎತ್ತು ಕಾಣಿಸ್ತಿತ್ತು. ಸೊ ನಾವು ಇದೇನೇ ಬೇಕು ಅಂತ ಹೇಳಿ ಹತ್ಕೊಂಡು ಎಲ್ಲ ಮಾಡಿ ಆಮೇಲೆ ಕೊನೆಗೂ ತಗೊಟ್ರು. ಸೊ ತಗೊಂಡೆ ಈ ಸ್ಯಾರಿನ. ಇನ್ನೆಲ್ಲಿ ಉಟ್ಕೊತೀನೋ ನಂಗೆ ಗೊತ್ತಿಲ್ಲ. ಹಾಂ, ಇದು ನಂದು ಬೀಗ್ರೂಟದ ಸ್ಯಾರಿ. ಇದ್ರದ್ದು ಕಾಸ್ಟ್ ಬಂದು ತರ್ಟಿ ತೌಸಂಡ್ ಇದು. ತರ್ಟ್ ಇದ್ರದ್ದು ಬಂದು ಮಾಮೂಲಿ thirty thousand, thirty three zero ಇದು. ಓಕೆ, ನೆಕ್ಸ್ಟ್ ಸ್ಯಾರಿ ಬಂದು ಇದು ಸೇಮು. ನಾವು ಎಲ್ಲ ನಾನು ತೋರಿಸಿರೋದೆಲ್ಲ ಕಂಚಿಲೆ ತಗೊಂಡಿದ್ದು. ಈ ಸ್ಯಾರಿ ಬಿಟ್ಟು ಇನ್ನೆಲ್ಲ ನಾವು ಕಂಚಿಲೆ ತಗೊಂಡಿದ್ದು. ನಾವು ಕಂಚಿಲಿ ತಗೊಂಡಿದ್ದು one two three four five ಒಂದು ಸೆವೆನ್ ಏಯ್ಟ್ ಸ್ಯಾರೀಸ್ ಅಷ್ಟೇ ನಾವು ತೊಗೊಂಡಿದ್ದಿದ್ದು. ಆ್ಯಕ್ಚುಲಿ ನಾವು ಅದಕ್ಕೆ ಹೋಗಬೇಕು ಅಂತ ನಾವು ಹೋಗಿರಲಿಲ್ಲ. ರಾಮೇಶ್ವರಕ್ಕೆ ಟ್ರಿಪ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಹೋಗಿರ್ತೀವಲ್ಲ ತಮಿಳ್ನಾಡು, ಸೊ ಅಲ್ಲಿಗೆ ಹೋಗಿದ್ವಿ. ನೀವು ಒಂದು ಈಗ ಒಂದು ಐದು ಸ್ಯಾರಿ ತೊಗೋತೀನಿ ಅಂದ್ರೂ ನೀವು ಹೋಗ್ಬೋದು. ನೀವು ಅಲ್ಲಿಷ್ಟು ತಗೋತೀವಿ, ಅಲ್ಲಿ ಹೋದರೆ ವರ್ತಿಲ್ಲ ಆ ಥರ ಇಲ್ಲ. ಈಗ ಒಂದಿಬ್ಬರು ಮೂರು ಜನ ಹಾಕ್ಕೊಂಡು ಟ್ರೈನಲ್ಲೇ ನೀವು ಹೋದರೆ, ನೈಟ್ ಟ್ರೈನ್ ಹತ್ತಿದ್ರೆ ಮಾರ್ನಿಂಗ್ ಅಷ್ಟರಲ್ಲಿ ನಾವು ನೈಟು ನೀವು ಟ್ರೈನ್ ಹತ್ತಿದ್ರೆ ಮಾರ್ನಿಂಗ್ ಅಷ್ಟರಲ್ಲಿ ನೀವು ಹೋಗ್ತೀರಾ. ಅಲ್ಲೆಲ್ಲಾದರೂ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ನೀವು ಶಾಪ್ಗೆ ಹೋಗೋದ್ರಲ್ಲಿ ಕರೆಕ್ಟ್ ಟೈಮ್ ಆಗುತ್ತೆ. ಅಲ್ಲಿ ಟೆನ್ ಲೆವೆನ್ಗೆಲ್ಲ ಓಪನ್ ಆಗುತ್ತೆ ಶಾಪು. ವರ್ತಿದೆ, ಬಟ್ ಕಂಚಿಲಿ ಹೋಗಿ. ಇದು ನನ್ನ ರಿಸೆಪ್ಷನ್, ಸೆಕೆಂಡ್ ರಿಸೆಪ್ಷನ್ ಸ್ಯಾರಿ. ನಾನು ನೈಟ್ ರಿಸೆಪ್ಷನ್ ಹಾಕಿದ್ದಿದ್ದು, ಡ್ರೆಸ್ ಹಾಕಿದ್ದಿದ್ದು. ಸೊ ಆ ಡ್ರೆಸ್ನ ಎಲ್ಲಿ ಹಾಕಿದಾರೋ ಗೊತ್ತಿಲ್ಲ, ಅದಂತೂ ಎತ್ತೋಕ್ಕೂ ಆಗಲ್ಲ, ಅದನ್ನ ಹಾಕೊಳ್ಳೋಕ್ಕೂ ಆಗಲ್ಲ. ಇದು ನಾನು ಮಧ್ಯಾಹ್ನ ರಿಸೆಪ್ಷನ್ಸ್ ಇರುತ್ತಲ್ಲ, ಆ ರಿಸೆಪ್ಷನ್ಗೆ ನಾನು ತಗೊಂಡಿದ್ದು. ಇದಕ್ಕೂ ಕೂಡ ದೊಡ್ಡ ಬಾರ್ಡ್ರ್ ಬಂದಿದೆ, ಇಲ್ಲಿ ಸ್ಮಾಲ್ ಬಾರ್ಡ್ರ್ ಬಂದಿದೆ ಮೇಲ್ಗಡೆ. ಇದು ಅಷ್ಟೇ, ಇದಕ್ಕೆ ಪಿಂಕ್ ವಿತ್ ಬ್ಲೂ, ಈ ಬ್ಲೂನೇ ಬೇರೆ. ನನ್ಗೆ ನಾನು ಅಲ್ಲಿ ನೋಡೇ ಇರಲಿಲ್ಲ ಆ್ಯಕ್ಚುಲಿ, ಮನೆಗೆ ಬಂದಮೇಲೆ ನೋಡಿದ್ದು, ಎರಡು ಬ್ಲೂ ಬ್ಲೂ ಕಲರ್ ಇದೆಯಲ್ಲ ಅಂತ. ಇಲ್ಲಿ ನೋಡಿ, ನೀವು ನೋಡ್ತಿದ್ದೀರಾ, ಈ ಬ್ಲೂನೇ ಸ್ವಲ್ಪ ಬೇರೆ ಇದೆ, ಈ ಬ್ಲೂನೇ ಬೇರೆ ಇದೆ, ಸ್ವಲ್ಪ ಡಿಫ್ರೆನ್ಸ್ ಇದೆ. ಬಟ್ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ನಾನು ಅದಕ್ಕೆ ಬೇರೆ ಬೇರೆ ಏನೇನೋ ಡಿಸೈನ್ ಕೊಟ್ಟು ಏನೇನೋ ಮಾಡಿಸಿದ್ದೀನಿ ನೋಟ್ನಲ್ಲಿ. ಇದ್ರ ಇದು ಅಷ್ಟೇ, ಈ ಸ್ಯಾರಿನೂ ಬಂದು ನಾನು ಮೂವತ್ತು ಸ ಮೂವತ್ತು ಸಾವಿರ ಕೊಟ್ಟಿದ್ದು, ತರ್ಟಿ ತೌಸಂಡ್ ಕೊಟ್ಟಿದ್ದು ಈ ಸ್ಯಾರಿಗೂ ಕೂಡ. ಬಟ್ ಕ್ವಾಲಿಟಿ Kanchipuram ಸಿಲ್ಕ್ ನನ್ಗೆ ಅಷ್ಟು ಗೊತ್ತಾಗಲ್ಲ ಸ್ಯಾರಿ ಬಗ್ಗೆ. ನನಗೆ ಎಷ್ಟು ಗೊತ್ತಿದೆ ನಾನು ಅಷ್ಟು ತೋರಿಸಿದ್ದೀನಿ. ಇಲ್ಲಿ ಓಪನ್ ಎಲ್ಲ ಮಾಡೋಕ್ಕಾಗಲ್ಲ, ನಾನು ಓಪನ್ ಮಾಡಿದ್ರೆ ಆಮೇಲೆ ನಾನೇ ಫೋನ್ ಮಾಡಿ ನಮ್ಮ ಅಮ್ಮಂಗೆ ಕೊಡೋದ್ರೊಳಗಡೆ ಬೈತಾರೆ. ಸೊ ಇದಕ್ಕೆಲ್ಲ ಈ ಥರ ಕುಚ್ಚಾಕು. ಗಾಯ್ಸ್, ನೀವು ನೋಡಿದ್ರಿ ಅಲ್ವಾ ನನ್ನ ಸ್ಯಾರಿ ಕಲೆಕ್ಷನ್ಸು. ಇದು ನನ್ನ ಮ ಇದು ಮದುವೆದವ್ರ ಮಧ್ಯಾಹ್ನ ರಿಸೆಪ್ಷನ್ಗೆ ನಾನು ಹಾಕ್ಕೊಂಡಿದ್ದಿದ್ದು. ಇದು ಬಂದು ಬೀಗ್ರೂಟಕ್ಕೆ ನಾನು ತಗೊಂಡಿದ್ದಿದ್ದು ಸ್ಯಾರಿ ಬ್ಲೂ. ಇದು ನನ್ನ ಧಾರೆ ಸ್ಯಾರಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ರೆಡ್ ಕಲರ್ ಬ್ಲೌಸ್ ಹಾಕೊಂಡು ಈ ಸ್ಯಾರಿ ಹಾಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟು ಎಷ್ಟು ಶೈನಿಂಗ್ ಇದೆ ಅಂತ ಹೇಳಿದ್ರೆ, ಇದು ಅಕ್ಕಪಕ್ಕ ನಿಲ್ಸಿದ್ರೆ ಯಾವ ಸ್ಯಾರಿ ಶೈನಿಂಗ್ ಕಾಣಿಸ್ತಿದೆ ಅಂದರೆ ಆಲ್ಮೋಸ್ಟ್ ಇದೇ ಸ್ಯಾರಿ ಶೈನಿಂಗ್ ಕಾಣಿಸೋದು. ಸೊ ಆಮೇಲೆ ಇದು ಅಷ್ಟೇ, ಅದೇನಾದರೂ ಶಾಸ್ತ್ರ ಏನಾದರೂ ಇರುತ್ತಲ್ಲ, ಇಷ್ಟು ಸ್ಯಾರಿ ಅಂತ ಅವ್ರು ತಗೊಡ್ಬೇಕು ಅಂತ ಇರುತ್ತೆ, ಅದರಲ್ಲಿ ಅವ್ರಿಗೆ ಸ್ಯಾರಿ ತಗೊಂಡು ಧಾರೆ ಸ್ಯಾರಿ ಮಾತ್ರ ನಮ್ಮ ಮನೆ ಸೈಡ್ ತಗೊಟ್ಟಿರ್ತಾರೆ. ಇನ್ನೆಲ್ಲ ಮಾಮೂಲಿ ನಮ್ಮ ಹಸ್ಬೆಂಡ್ ಮನೆ ಸೈಡ್ ಅವರೇ ತಗೊಟ್ಟಿದ್ದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಾನು ಹಾಕೊಂಡು ಫೋಟೋನೇ ತೆಗೆಸ್ಕೊಂಡಿಲ್ಲ.
ಒಟ್ಟಲ್ಲಿ ಹಾಕೊಂಡಿದ್ದೀನಿ ಇದು ಸ್ಯಾರಿನ. ಇದು ಅಷ್ಟೇ ಗ್ರೀನ್ ಕಲರ್ ಸ್ಯಾರಿ. ಇದು ನನ್ನ ಎಂಗೇಜ್ಮೆಂಟ್ಗೆ ಹಾಕೊಂಡಿದ್ದು ಸ್ಯಾರಿ ಇದು. ಇಷ್ಟು ನನ್ನ ಮದುವೆ ಸ್ಯಾರೀಸ್ ಇಷ್ಟೇ. ಇನ್ನು ಇದ್ರ ಮೇಲೆ ನಾನು ಸ್ಯಾರಿ ತಗೊಳಕ್ಕೆ ಹೋಗಿಲ್ಲ. ತಗೊಂಡ್ರೆ ಮೈಸೂರು ಸಿಲ್ಕು. ನನ್ನ ಹತ್ರ ಮೈಸೂರು ಸಿಲ್ಕ್ ಕಲೆಕ್ಷನ್ಸ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮಾಡಿ ಎಷ್ಟು ಗೊತ್ತು ನಾನು ಅಷ್ಟು ಹೇಳಿದ್ದೀನಿ. ಪ್ರೈಸಲ್ಲಿ ನನ್ನ ನೆನಪಿದೆ ಒಟ್ಟಿನಲ್ಲಿ ನನ್ನ ಅಮೌಂಟ್ ಕೊಟ್ಟಿರೋದಲ್ಲ, ಯಾಕೆಂದರೆ ನಾನು ಜಾಸ್ತಿ ತೊಗೊಂಡಿಲ್ಲ, ಇಷ್ಟಿಷ್ಟೇ ತೊಗೊಂಡಿದ್ದೀವಿ ಅಂತ ಹೇಳಿ ನೆನಪಿದೆ. ಸೊ ಕರೆಕ್ಟ್ ಪ್ರೈಸ್ನೇ ಹೇಳಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So keep watching guys, please subscribe ಮಾಡಿ ಅಂತ ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಬ್ಲೌಸ್ ಕಲೆಕ್ಷನ್ಸ್ ವ್ಲಾಗ್ಸ್ ಕೂಡ ಮಾಡ್ತೀನಿ. ಅದ್ರದ್ದು ನೋಟಿಫಿಕೇಷನ್ ಎಲ್ಲ ಬರಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. So keep watching, thank you.